ಮಾಡೋದಕ್ಕೆ ತಮ್ಮ ಸಹಮತ ಇದೆಯಾ ಸರ್?
ನೋಡಪ್ಪ, ಬಿಜೆಪಿ ಅಧಿಕಾರದಲ್ಲಿದ್ದಾಗ ಅವರೇ ಬ್ಯಾಲೆಟಲ್ಲೂ ಕೂಡ ಮಾಡೋಕ್ಕೆ ಅವಕಾಶ ಮಾಡಬೇಕು ಅಂತೇಳಿ ಅವರೇ ಕಾನೂನನ್ನು ಕೂಡ ಅವರು ಮಾಡಿದರು. ಎಲೆಕ್ಷನ್ ಕಮಿಷನ್ನಲ್ಲೇ ಕೂಡ ಅವರ ಕಾನೂನಲ್ಲೇ ಎಲೆಕ್ಷನ್ ಕಮಿಷನ್ ಬೈಲಾಲೆ ಬ್ಯಾಲೆಟಲ್ಲಿ ಮಾಡಲಿಕ್ಕೆ ಎಲ್ಲ ಥರದ ಅವಕಾಶ ಇದೆ. ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ. ನಾನು ಮೊನ್ನೆ GBA act ಮಾಡ್ಬೇಕಾದ್ರೆ ಏನು ಹಿಂದೆ ಬಿಜೆಪಿ ಗೌರ್ಮೆಂಟ್ ಮಾಡಿದರು, ಅದನ್ನೇ ನಾನು ವಾಪಸ್ ರಿಪ್ಲಿಕೇಟ್ ಮಾಡಿದ್ದೀನಿ. ಸೊ ಆದ್ದರಿಂದ ಸ್ಥಳೀಯ ಸಂಸ್ಥೆಗಳಿಗೆ ಬ್ಯಾಲೆಟಲ್ಲಿ ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಅದು ನಮ್ಮ ಲಾ ಮಿನಿಸ್ಟರ್ ಅವರು ಅದನ್ನು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. So we are going whatever the Election Commission feels fit, will go by it.
Sir, Parameshwara.
ಮಾಡೋದಕ್ಕೆ ತಮ್ಮ ಸಹಮತ ಇದೆಯಾ ಸರ್?
ನೋಡಪ್ಪ, ಬಿಜೆಪಿ ಅಧಿಕಾರದಲ್ಲಿದ್ದಾಗ ಅವರೇ ಬ್ಯಾಲೆಟಲ್ಲೂ ಕೂಡ ಮಾಡೋಕ್ಕೆ ಅವಕಾಶ ಮಾಡಬೇಕು ಅಂತೇಳಿ ಅವರೇ ಕಾನೂನನ್ನು ಕೂಡ ಅವರು ಮಾಡಿದರು. ಎಲೆಕ್ಷನ್ ಕಮಿಷನ್ನಲ್ಲೇ ಕೂಡ ಅವರ ಕಾನೂನಲ್ಲೇ ಎಲೆಕ್ಷನ್ ಕಮಿಷನ್ ಬೈಲಾಲೆ ಬ್ಯಾಲೆಟಲ್ಲಿ ಮಾಡಲಿಕ್ಕೆ ಎಲ್ಲ ಥರದ ಅವಕಾಶ ಇದೆ. ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ. ನಾನು ಮೊನ್ನೆ GBA act ಮಾಡ್ಬೇಕಾದ್ರೆ ಏನು ಹಿಂದೆ ಬಿಜೆಪಿ ಗೌರ್ಮೆಂಟ್ ಮಾಡಿದರು, ಅದನ್ನೇ ನಾನು ವಾಪಸ್ ರಿಪ್ಲಿಕೇಟ್ ಮಾಡಿದ್ದೀನಿ. ಸೊ ಆದ್ದರಿಂದ ಸ್ಥಳೀಯ ಸಂಸ್ಥೆಗಳಿಗೆ ಬ್ಯಾಲೆಟಲ್ಲಿ ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಅದು ನಮ್ಮ ಲಾ ಮಿನಿಸ್ಟರ್ ಅವರು ಅದನ್ನು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. So we are going whatever the Election Commission feels fit, will go by it.
Sir, Parameshwara.